ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಡಿ.Ed ಮಾಡಿದರು. ನಾನು ಎಷ್ಟೋ ಶಿಕ್ಷಕ ಆಕಾಂಕ್ಷಿಗಳು ಹೇಳ್ತಾ ಇದ್ರು, ಸರ್ ಡಿ.Ed ಕಾಲ್ಫಾರ್ಮ್ ಆಗಬೇಕು, ಡಿ.Ed ಮೇಲೆ ಕಾಲ್ಫಾರ್ಮ್ ಆಗಬೇಕು. ಸರಿ, ಆಗಬೇಕು. ನಾವು ಕೇವಲ PUC college ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, 6 to 8 ಇದ್ರ ಬಗ್ಗೆನೇ ಡಿಸ್ಕಷನ್ ಮಾಡ್ತಾ ಇದ್ದೀವಿ ಹೊರತಾಗಿ 1 to 5 ಕಾಲ್ಫಾರ್ಮ್ ಆಗಬೇಕು ಅನ್ನೋದ್ರ ಬಗ್ಗೆ ಜಾಸ್ತಿ ಎಲ್ಲೂ ಕೂಡ ನಾನು ಈ ವಿಚಾರಗಳನ್ನ ಕೇಳ್ತಾ ಇಲ್ಲ. ಯಾಕಂದ್ರೆ ಈ ಸರ್ಕಾರ ಆಗಿರ್ಬೋದು, ಹೋದ ಸರ್ಕಾರ ಆಗಿರ್ಬೋದು, ಈ ಸರ್ಕಾರ ಆಗಿರ್ಬೋದು, ಈ 1 to 5 ಅಂದ್ರೆ PUC D.Ed ಆದವ್ರನ್ನ ಹೆಂಗೆ ತೆಗೆದು ಇಟ್ಟಿದ್ದಾರೆ ದಂಡಿಗೆ ಅಂದ್ರೆ, ತಪ್ಪು ತಿಳ್ಕೊಬೇಡ್ರ ನಾನು ಹಿಂಗೆ ಹೇಳ್ತಂತಂದ, ಬಟ್ ಇದು ಫ್ಯಾಕ್ಟ್ ಅದ. ಹೆಂಗೆ ತೆಗೆದಿಟ್ಟಿದಾರಪ್ಪ ಅಂದ್ರೆ, ಸಣ್ಣ ಹುಡುಗರು ಮನೆ ಮುಂದೆ ಸಂಡಾಸ ಮಾಡಿರ್ತಾವಲ್ಲ, ಅದನ್ನ ಹೆಂಗೆ ಹಿಂಗೆ ಕಾಗದಾಗ ಹಿಡಿದು ಹಿಂಗೆ ಒಗಿತಾರ ಗೊತ್ತಿಲ್ಲ, ಹಂಗೆ ಇವ್ರು ಹಿಡಿದ ಹಿಂಗೆ ಒಗೆದು ಬಿಟ್ಟಿದ್ದಾರೆ. ಇಲ್ಲಿ 1 to 5 ಕಾಲ್ಫಾರ್ಮ್ ಆಗಬೇಕು. ಮೊದಲನೇದಾಗಿ ಬೇಸ್ಮೆಂಟ್ ಸರಿಯಾಗಿರ್ಬೇಕು. ಈಗ ಏನಾಗೈತಪ್ಪ ಅಂದ್ರೆ, ಇಲ್ಲಿ ಕೇವಲ ಹೈಸ್ಕೂಲ್ ಆಮೇಲೆ ಕಾಲೇಜ 6 to 8 ಆಗಬೇಕು, ಮತ್ತು 1 to 5 ಆಗೋದೇವ ಎಲ್ಲ ಅವ್ರದ್ದೆಲ್ಲ ಏಜ್ ಬಾರ್ ಅದಾಗ. ನಾವೊಂದು ಹೋರಾಟ ಮಾಡಕ್ಕೆ ಹೊಂಟಿದ್ದೀವಪ್ಪ ಅಂದ್ರೆ, ನಾವು ಬೆಂಗಳೂರಿಗೆ ಹೋರಾಟ ಮಾಡಲಿಕ್ಕೆ ಹೊಂಟಿದ್ದೀವಿ ಅಂದ್ರೆ, ನನ್ನ ಪ್ರಕಾರ ಸಾವಿರಾರು ವಿಷಯಗಳನ್ನ ತೆಗೆದು ಹೋಗೋಕ್ಕಿಂತನೂ ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ, ಯಾಕಂದ್ರೆ ಸರ್ಕಾರ ನನ್ನ ಪ್ರಕಾರ ಹೇಳ್ತೀನಿ ನಾನು, ನನ್ನ ಪ್ರಕಾರ ಇಲ್ಲಿ ನಾ ಯಾರ್ದು ಕೂಡ ಮನಸ್ಸಿಗೆ ಧಕ್ಕೆ ಆಗ್ತಕ್ಕಂಥ ಮಾತನ್ನು ಮಾತಾಡ್ತಾ ಇಲ್ಲ ಅಥವಾ ಏನೂ ಇಲ್ಲ. ನನ್ನ ಪ್ರಕಾರ ಹೇಳ್ತೀನಿ, ನನ್ನ ಪ್ರಕಾರ ವೈಯಕ್ತಿಕವಾಗಿ ನೀವು ಕಮೆಂಟ್ ಮಾಡ್ರಿ ಅದ್ರ ಬಗ್ಗೆ. ನನ್ನ ಪ್ರಕಾರ ಹೇಳ್ತೀನಲ್ಲ, ಇವ್ರು ಭಾಳ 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 ಮಾಡಿದ್ರೆ ಒಂದು 10,000 ಕರೆದ್ರೆ ದೊಡ್ಡ ಪುಣ್ಯ. ಇವರು 10,000 ಶಿಕ್ಷಕರ ನೇಮಕಾತಿ ಕರೆದ್ರೆ ದೊಡ್ಡ ಪುಣ್ಯ. ಇವ್ರು ಮತ್ತೊಂದು ಕ್ರಿಮಿನಲ್ ಮೈಂಡೆಡ್ ವಿಚಾರ ಮಾಡ್ತಾರೆ. ಇವರು ಅತಿಥಿ ಶಿಕ್ಷಕರಿಗೆ ಏನು ಮಾಡಿಬಿಡೋದಪ್ಪ ಅಂದ್ರೆ ಸಂಬಳವನ್ನು ಹೆಚ್ಚು ಮಾಡಿಬಿಡೋದು. 100% ಇದನ್ನು ಮಾಡ್ತಾರೆ ಇವರು. 10,000 ಒಳಗಡೆನ ಕನ್ಫರ್ಮ್ ಮಾಡ್ತಾರೆ, ಅತಿಥಿ ಶಿಕ್ಷಕರಿಗೆ ಸಂಬಳವನ್ನು ಹೆಚ್ಚು ಮಾಡ್ತಾರೆ. ಇದು 101% ಇದಾಗೋದಿದೆ. ಹಂಗಂತ ತಿಳ್ಕೊಂಡು ನಾವು ಸುಮ್ಮನೆ ಇರಬಾರ್ದು, ನಾವು ಹೋರಾಟ ಮಾಡಲೇಬೇಕು. ಹೋರಾಟ ಮಾಡಬೇಕಂದ್ರೆ ಇಲ್ಲಿ 1 to 5, 1 to 5 ಈ ಸರ್ಕಾರ ಮತ್ತೊಂದು ಏನು ಮಾಡಿತ್ತಪ್ಪ ಅಂದ್ರೆ, 1 to 5, 6 to 8 ಏನು ಮಾಡ್ತಲ್ಲ, ಇದನ್ನ ಮಾಡಿ ಸಾಲಿ ಎಲ್ಲ ಕೆಡಿಸಿ, ಶಿಕ್ಷಣ ಪದ್ಧತಿಯನ್ನು ಕೆಡಿಸಿ, ಶಿಕ್ಷಕರ ಮಧ್ಯೆ ಹೊಂದಾಣಿಕೆಯನ್ನು ಕೆಡಿಸಿ ಹಾಳು ಮಾಡಿಬಿಡ್ತದೆ. ಈ ಕನ್ನಡ ಸಾಲಿಗೆ ಒಂದು ಏನಾಗಿದಾವಪ್ಪ ಅಂದ್ರೆ 6 to 6 7 ಏನು ಕಲಿಸ್ತಾರೆ ಅವರು ಹೈಯರ್ ಪ್ರೈಮರಿ, ಇವ್ರು ಏನು ತಿಳ್ಕೊಂಡಿದಾರೆ ಅಂದ್ರೆ ನಾವು ಭಾರಿ, ಮತ್ತು ಇವು 1ನೇ ಹಿಡ್ಕೊಂಡು 5ನೇ ಮಟ್ಟ ಕಲಿಸುತ್ತಾವೆ, ಇವು ಕಿಮ್ಮತ್ತ ಇರಂಗಿಲ್ಲ. ಅವ್ರ ಅಲ್ಲಿ ಶಿಕ್ಷಕರ ಮಧ್ಯೆ ಏನಾಗಿತ್ತಪ್ಪ ಅಂದ್ರೆ ಹೊಂದಾಣಿಕೆ ಏನಾಗಿತ್ತು, ನಾ ಲೋವರ್ ಪ್ರೈಮರಿ ನೀ ಹೈಯರ್ ಪ್ರೈಮರಿ, ನಾ ಲೋವರ್ ಪ್ರೈಮರಿ ನೀ ಹೈಯರ್ ಪ್ರೈಮರಿ. ಅವರೊಂದು ಕ್ವಾಲಿಟಿನ ಮೇಂಟೈನ್ ಬೇರೆ ಮಾಡ್ತಿರ್ತಾರೆ, ಇವ್ರೊಂದು ಕ್ವಾಲಿಟಿನ ಮೇಂಟೈನ್ ಮಾಡಿ ಬೇರೆ ಮಾಡ್ತಿರ್ತಾರೆ. ಶಿಕ್ಷಕರ ಶಿಕ್ಷಕರ ಮಧ್ಯೆ ಹೊಂದಾಣಿಕೆ ಇಲ್ಲ, ಮಕ್ಕಳ ಅಭಿವೃದ್ಧಿ ಆಗ್ತಾ ಇಲ್ಲ. ಈ 1 to 5 ಒಂದು 6 to 8 ಇದನ್ನು ಯಾಕೆ ಸ್ಟಾರ್ಟ್ ಮಾಡಿದ್ರೆ ಅಂತ ಮೊದಲೇ ಮಾತು.
ಎದಕ್ಕೆ ಸ್ಟಾರ್ಟ್ ಮಾಡಿದ್ರು ಇವರು? ಹಂಗಂದ್ರೆ 6 to 8 ಒಂದು ಸಾಲಿನ ಬೇರೆ ಮಾಡಿಬಿಟ್ರು, 1 to 5 ಅದೊಂದು ಸಾಲಿನ ಬೇರೆ ಮಾಡ್ರಿ. ಒಂದೇ ಕಂಪೌಂಡ್ನಾಗ ಯಾಕೆ ಇಟ್ಬಿಟ್ಟಿದ್ರಲ್ಲ, ಒಂದೇ ಕಂಪೌಂಡ್ನಾಗ ಬೇಡ, ಎಲ್ಲ ಬೇರೆ ಬೇರೆ ಮಾಡಿಬಿಟ್ರು ನೋಡಿ. ಅದು ನಿಮ್ಗೆ ಆಗಂಗಿಲ್ಲ ನಿಮ್ಮ ಕೈಲಿ. ಯಾಕಂದ್ರೆ ನೀವು ಸಾಲಿ ಮ್ಯಾಗಿಂದ ಒಂದು ಹಂಚ ಹಾಕಂಗಿಲ್ಲ, ಇನ್ನು ಸಾಲಿ ಬೇರೆ ಬೇರೆ ಎಲ್ಲಿಂದ ಮಾಡೋದು? ಅದು ನಮ್ಗೆ ಏನು ಬೇಕಾಗಿಲ್ಲ. ನೀವು ಏನಾದರೂ ಹಾಳು ಬಾವಿ ಬೀಳುವರಕ ನಮಗೆ ಬೇಕಾಗಿರೋದು ಏನಪ್ಪ ಅಂದ್ರೆ 1 to 5th confirm ಆಗಬೇಕು. ಈ PUC D.Ed ಆದಾಗ ಇವ್ರಿಗೆ ಏನು ಕಿಮ್ಮತ್ತು ಐತೋ ಇಲ್ಲ? ಮೊದಲು ನಮ್ಮ ಅಜ್ಜ ಕಾಲದಾಗ, ನಮ್ಮ ಅಜ್ಜ ಗೌರ್ಮೆಂಟ್ ಟೀಚರ್, ಮರಾಠಿ ಸ್ಕೂಲ್ದು government teacher, primary 7th class. ಆಮೇಲೆ ಮರಾಠ ಟ್ರೈನಿಂಗ್ ಸೆಂಟರ್ ಬೆಳಗಾವಿ, ಅಲ್ಲಿ ಟೀಚರ್ ಕೋರ್ಸ್ ಮಾಡಿದ್ರು. ಅದೇ 3 ತಿಂಗಳು 6 ತಿಂಗಳು ಏನೋ ಕೋರ್ಸ್ ಇತ್ತು, ಅದು ಒಂದು ವರ್ಷ ತನಕ ಹಿಂಗೇನೋ ಇತ್ತು. 7ನೇ ತರಗತಿಯ ಮೇಲೆ ಅವರು ಶಿಕ್ಷಕರಾಗಿ ಕೆಲಸ ಮಾಡಿದರು. ಆಮೇಲೆ SSLC ಮೇಲೆ TCH ಬಂತು, PUC TCH ಬಂತು, PUC TCH ಹೋಗಿ D.Ed ಮಾಡಿದ್ರು. ಈಗೇನು ಮಾಡಿದ್ರು, D.Ed ಮತ್ತು ಡಿಗ್ರಿ ಆಗಬೇಕು, ಅವರು 6 to 8 ಕಲಿಸ್ಬೇಕು. ಮತ್ತು PUC D.Ed ಆದವ್ರು ಇನ್ನು ಕಸ ತೆಗಿಯಕ್ಕೆ ಹೋಗ್ಬೇಕು, ಇನ್ನು ಶಾಲೆ ಇನ್ನು ಸಂಡಾಸ್ ತೊಳ್ಯಕ್ಕೆ ಹೋಗ್ಬೇಕು, ಇನ್ನು ಶಾಲ್ಯಾಗ ಅಡುಗೆ ಮಾಡಕ್ಕೆ ಹೋಗ್ಬೇಕು, ಏನು ಮಾಡಕ್ಕೆ ಹೋಗ್ಬೇಕು ಇವ್ರು? ಯಾರೂ ಕೂಡ ಚಕಾರ ಎತ್ತಾ ಇಲ್ಲ, ಅದ್ರ ಬಗ್ಗೆ ಯಾರೂ ಕೂಡ ವಿಚಾರ ಮಾಡ್ತಾ ಇಲ್ಲ. PUC D.Ed ಆದವ್ರು ಎಷ್ಟು ಜನ, ಒಂದು ನಿಮಿಷ, ನನಗೇನಪ್ಪ ಅಂದ್ರೆ PUC D.Ed ಆಗಿರುತ್ತಲ್ಲ, ಎಷ್ಟು ಕ್ವಾಲಿಫೈ ಮಾಡಬೇಕು ಅನ್ನೋದ್ರ ಬಗ್ಗೆ ಯಾರಾದರೂ ವಿಚಾರ ಮಾಡಿದಾರೆ? ಮೊನ್ನೆ 15,000 ಆಯಿತು, ಅವ್ರು ನಾಗೇಶ್ ಅವ್ರು ಮಾಡಿದ್ರು ಶಿಕ್ಷಣ ಸಚಿವರು, ಆಮೇಲೆ ಇವ್ರು ಬಂದು ಅದನ್ನು ನಾವು ಮಾಡಿದ್ವಿ ಅಂತ ಹೇಳ್ಕೊಂಡ್ರು. ಅದು ಬೇಕಾಗಿಲ್ಲ, ಅದು ಹಿಂದೆ ಹಿಂದೆ ನಡೆದಿದ್ದು ಬೇಕಾಗಿಲ್ಲ. 1 to 5th ಎಷ್ಟು ಕ್ವಾಲಿಫೈ ಆಗಬೇಕು ನಾನು ಕಮೆಂಟ್ ಬಾಕ್ಸ್ನಾಗ ಮಾಡಿ, ಕಮೆಂಟ್ ಮಾಡಿ. 1 to 5th qualify ಎಷ್ಟು ಆಗಬೇಕು ಮಿನಿಮಮ್ ಸರ್, ಇಷ್ಟ ಆಗಬೇಕಾ? ಇವು 1 to 5th ಬಗ್ಗೆ ಮಾತಾಡೋದಿಲ್ಲ, PUC D.Ed ಬಗ್ಗೆ ಮಾತಾಡೋದಿಲ್ಲ. ಉಪನ್ಯಾಸಕರ ನೇಮಕಾತಿ ಆಗಬೇಕು, ಕಾಲೇಜಿನ ನೇಮಕಾತಿ ಆಗಬೇಕು, ಆಮೇಲೆ ಇದು GPT ಅದು ಆಗಬೇಕು, ಇದಾಗಬೇಕು, ಆ ಪಟ್ಟಿ ಬಿಡುಗಡೆ ಎಲ್ಲ ಬಿಡುಗಡೆ ಆಗಬೇಕು, ಒಪ್ಕೊಳ್ತೇನೆ ನಾನು. ಎಲ್ಲರಿಗೂ ನ್ಯಾಯ ಸಿಗಬೇಕು, ಒಪ್ಕೊಳ್ತೇನೆ ನಾನು. ಹಾಗಂದ್ರೆ PUC D.Ed ಮಾಡಿದವ್ರು ಎಲ್ಲಿ ಹೋಗ್ಬೇಕು? ನನ್ನ ಪ್ರಕಾರ, ನನ್ನ ವೈಯಕ್ತಿಕವಾಗಿ, ಸರ್ಕಾರ ಅಂತೂ ಇದು 10,000 ಕರೀತಾರೆ ನನಗೆ ಗೊತ್ತದ, ಇಲ್ಲ ತಂದಲ್ಲ. ನನಗೊಬ್ರು ಯಾರೋ ಸರ್ ಕಮೆಂಟ್ ಮಾಡಿದ್ರು, ಸರ್ 1 ಲಕ್ಷ ಜನ TET pass ಅದಾರ, 100% ಅದಾರ, ಇಲ್ಲ ತಂದಲ್ಲ. ಅದ ಹಂಗಂತ ತಿಳ್ಕೊಂಡ TET pass ಆಗದೇ ಇರ್ತಕ್ಕಂಥವ್ರಿಗೂ ಕೂಡ ಒಂದು ಅವಕಾಶ ಸಿಗಬೇಕು. ಯಾಕಂದರೆ ಈಗೇನಾದರೂ ಕ್ವಾಲಿಫಾರ್ಮ್ ಆದ್ರೆ, ನನ್ನ ಮಾತು ಕೇಳಿ, ಈಗೇನಾದರೂ ಕ್ವಾಲಿಫಾರ್ಮ್ ಆದ್ರೆ ಅದು 10,000 ಆಗಲಿ 5,000 ಆಗಲಿ 1 ಲಕ್ಷ ಕ್ವಾಲಿಫಾರ್ಮ್ ಆಗಲಿ, ಮುಂಬರ್ತಕ್ಕಂಥ 5 ವರ್ಷಗಳ ಕಾಲ CET ಕರೆಯಂಗಿಲ್ಲ ಇವರು. ಯಾಕಂದ್ರೆ ಇವ್ರು ಏನು ಮಾಡ್ಕೊಂಡಿದ್ದಾರೆ ಅಂದ್ರೆ, ಈ ಗೃಹಲಕ್ಷ್ಮಿ, ಆಮೇಲೆ ಇದು ಶಕ್ತಿ ಯೋಜನೆ, ಆಮೇಲೆ ಅದಕ್ಕೆ ಕರೆಂಟ್ ಅದೇನು ಗೃಹ ಜ್ಯೋತಿ ಏನದು ಆ ಜ್ಯೋತಿ, ಇವನ್ನೆಲ್ಲ ಕೊಟ್ಟು ಏನು ಮಾಡ್ಯಾರ ಅಂದ್ರೆ ಅವರು, ನೀವು ವಿದ್ಯಾವಂತರನ್ನ ಕ್ಯಾಚ್ ಮಾಡಿಲ್ಲ ಅವರು, ನಿಮ್ಮ ಮನ್ಯಾಗಿರ್ತಕ್ಕಂಥ ನಿಮ್ಮ ತಂದೆ ತಾಯಿ ಇವ್ರನ್ನೆಲ್ಲ ಕ್ಯಾಚ್ ಮಾಡ್ಕೊಂಡ್ಬಿಟ್ಟಿದಾರೆ ಅವ್ರು. ಇವ ತಿಂಗಳ 2-2 ಸಾವಿರ ರೂಪಾಯಿ ಕೊಟ್ಟು ನಿಮ್ಮ ಓಟ್ ಇಂಪಾರ್ಟೆಂಟ್ ಅಲ್ಲ, ನಿಮ್ಮಿಂದ ಸರ್ಕಾರ ನಡೀತಾ ಇಲ್ಲ ಅಂತ ನಿಮಗೆ ಮನವರಿಕೆ ಮಾಡಿಕೊಟ್ರು ಅವರು. ನಮ್ಗೆ ಯಾರಿಂದ ಸರ್ಕಾರ ನಡೆಯಕತ್ತೈತಿ? ಎಜುಕೇಟೆಡ್ ಪೀಪಲ್ದಿಂದ ನಮ್ಮ ಸರ್ಕಾರ ನಡೀತಾ ಇಲ್ಲ ಅಥವಾ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿಲ್ಲ. ನಮ್ಗೆ ಯಾರಿಂದ ಬಂದದಪ್ಪ ಅಂದ್ರೆ ನಿಮ್ಮ ಮನ್ಯಾಗಿರ್ತಕ್ಕಂಥ ನಿಮ್ಮ ಅನ್ಎಜುಕೇಟೆಡ್ ತಂದೆ ತಾಯಿಯರಿಂದ. ನಿಮ್ಗೆ ಹೇಳಾದಾರ ಅವರು, ಮುಖದ ಮೇಲೆ ಹೇಳಾದಾರ ಅವರು. ಹಾಗಾದ್ರೆ ನಾವು ಏನು ಮಾಡಬೇಕು? ಮನ್ಯಾಗ ನಾವು ಕ್ಯಾಚ್ ಮಾಡಿಬಿಡ್ತಾರೆ. 2,000 ಕೊಟ್ಟ ವರ್ಷಕ್ಕೆ 24,000 ರೂಪಾಯಿ ಕೊಟ್ಟ, 24 ಆಗ್ತಲ್ಲ, 2 ಹತ್ತು 20, ಹಾಂ 24,000, 24,000 ರೂಪಾಯಿ ಕೊಟ್ಟ ನಿಮ್ಮ ಮನ್ಯಾಗ ಅವ್ರನ್ನ ಕ್ಯಾಚ್ ಮಾಡ್ಕೊಂಡ್ಬಿಟ್ಟಿದಾರೆ ಅವರು. ಮತ್ತು ನೀವೆಲ್ಲಿ ಹೋಗವ್ರ? PUC D.Ed ಆದ್ರೆ ನಾವು ಏನು ಮಾಡಂಗಿಲ್ಲ, ಸೀದಾ ವಿಧಾನಸೌಧಕ್ಕೆ ಹೋಗಿಬಿಡೋಣ. ನಾವು ಯಾವುದೂ ಹೋಗೋಣ, ಇಲ್ಲಿ ಹೋರಾಟಕ್ಕೆ ಹೋಗೋಣ, ಬೆಂಬಲವನ್ನು ಕೊಡೋಣ, ಎಲ್ಲ ಆಗಬೇಕು, ಎಲ್ಲರದು ಆಗಬೇಕು, ಎಲ್ಲ ಬೇಡಿಕೆಗಳನ್ನು ಈಡೇರಬೇಕು. ಅಕಸ್ಮಾತಾಗಿ PUC D.Ed ಏನಾದರೂ ಕನ್ಫರ್ಮ್ ಆಗಲಿಲ್ಲ ಅಂದ್ರೆ ಹೆಚ್ಚಿಗೆ ನಮಗೆ 3,000, 2,000, 2,500 ಇದೆಲ್ಲ ಬೇಕಾಗಿಲ್ಲ ನಮಗೆ. ಹಾಂ, ಹೆಚ್ಚಿಗೆ ಕನ್ಫರ್ಮ್ ಆಗಬೇಕು. ಆಗಲಿಲ್ಲ ಅಂದ್ರೆ ಏನೂ ಮಾಡೋದಿಲ್ಲ, ಎಲ್ಲರೂ ನಿಮ್ಮ ಮನ್ಯಾಗ ಹೇಳ್ಕೊಳ್ರಿ, ವಿಧಾನಸೌಧ ಮುಂದೆ ಹೋಗಿ ತಂಬು ಹೊಡೆದು ಬಿಡ್ರಿ ಎಲ್ಲರೂ. ಅದೇನಾಗ್ತದೆ ನೋಡಕ್ಕೆ ಬರ್ತದೆ. ಏನು ಮಾಡ್ತಾರೆ ಪ್ರಜಾಪ್ರಭುತ್ವ ಹೆಸರು ಏನಾಗುತ್ತದ? ಏನೂ ಹಂಗಿಲ್ಲ. ಮುಂದಾಗಿರ್ತಾರ ಅವ್ರನ್ನ ಒಂದು 2 ದಿನ ಆ ಕಡೆ ಹೋಗಿ ಕರ್ಕೊಂಡ್ ಬರ್ತಾರೆ. ಏನು ಇದೆಲ್ಲ ಬೇಕಾಗಿಲ್ಲ ಅಂತದೆಲ್ಲ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ಯಾರು, ಏನು ವಿಚಾರ ಮಾಡಂಗಿಲ್ಲ ಅಂತದೆಲ್ಲ. ಎಲ್ಲರೂ ಕರ್ಕೊಂಡು ಏನು ಮಾಡೋಣಪ್ಪ ಅಂದ್ರೆ ಸೀದಾ ವಿಧಾನಸೌಧ ಮುಂದೆ ಹೋಗ್ಕೊಂಡು. ಒಂದು ಕಾಲು ಹಿಂಗಿತ್ತಲ್ಲ, ಈ PUC D.Ed ಮಾಡ್ತಿರ್ಬೇಕಾದ್ರೆ PUC ಆದ ತಕ್ಷಣ ನಮಗೆ ಬೇರೆ ಯಾವುದೂ ನಾಲೆಜ್ ಇರಲಿಲ್ಲ. PUC ಮುಗಿದ ತಕ್ಷಣ ಪ್ರಪಂಚದ ಜ್ಞಾನ ಇರಲಿಲ್ಲ, ಅಥವಾ ನಮ್ಮನ್ನ ಯಾರೂ ಕೂಡ ಒಬ್ಬರು ಒಂದು ಹೆಸರಿನ ನಮ್ಮ ಹೆಸರಿನಿಂದ ಕರಿತಾ ಇದ್ರು, ಏ ಬಾರಪ್ಪ ರವಿ, ಬಾರಪ್ಪ ಉಮೇಶ, ರಮೇಶ ಹಿಂಗೆ ಕರಿತಾ ಇದ್ರು. ಬಟ್ PUC ಆದ ತಕ್ಷಣ D.Ed ಮಾಡಕತ್ತಿರಲ್ಲ, ಆ ಕಾಲೇಜಿನ ಡ್ರೆಸ್ ಕೊಟ್ಟು ಕಾಲೇಜಿನ ಡ್ರೆಸ್ ಹಾಕೊಂಡು ಹೋಗ್ತಿರ್ಬೇಕಾದ್ರೆ ಇಡೀ ಊರು ಪೂರ ಏನ ಅನ್ನಕೈತಪ್ಪ ಅಂದ್ರೆ ಮಾಸ್ತರ್ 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 ಅನ್ನಕೈತಿ. ಅವಾಗ ಎಷ್ಟು ಖುಷಿ ಇತ್ತು ಹೇಳ್ತಾರೆ ನೀವು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ. ಎಷ್ಟು ಖುಷಿ ಇತ್ತಪ್ಪ ಅಂದ್ರೆ ಅವಾಗ D.Ed ಮಾಡ್ತಿರ್ಬೇಕಾದ್ರೆ ನಮಗೆ ಪ್ರಪಂಚದ ಜ್ಞಾನ ಇಲ್ಲ, ಜಸ್ಟ್ PUC ಆಗಿದೆ, D.Ed ಮಾಡಕತ್ತೀವಿ, ಎಲ್ಲರೂ ಮಾಸ್ತರ್ ಅನ್ನಕತ್ರು, ಏನು ಖುಷಿ, ನಮ್ಮ ಮಾಸ್ತರ್ ಆದ್ಮೇಲೆ ಅನ್ನತಕ್ಕಂಥ ಖುಷಿ. ಆದ್ರೆ ಇವತ್ತೇನಾಗಿತ್ತಪ್ಪ ಅಂದ್ರೆ ನಮ್ಮನ್ನ ಸಣ್ಣ ಮಕ್ಕಳದ್ದು ಹೇಗೆ ತೆಗೆದಿಟ್ಟಂಗೆ ತೆಗೆದಿಟ್ಟು ಬಿಟ್ಟಿದ, ತೆಗೆದಿಟ್ಟು ಬಿಟ್ಟಿದಾರೆ ನಮ್ಮನ್ನ. ಇವತ್ತು ಅತಿ ಶಿಕ್ಷಕರ ಹೋಗ್ತಿರ್ತಾರೆ, ಎಲ್ಲಾದ್ರೂ ಒಂದು ಕಡೆ ಹೋಗ್ತಿರ್ಬೇಕಾದ್ರೆ ಅವ್ರು ಕೇಳ್ತಾರೆ, ಏನು ಬಿಡಪ್ಪ ನೀ ಏನು ಮಾಸ್ತರ್ ಅದಿ, ನಿಂದ ನಡೀತೈತಿ, ತಿಂಗಳ ತಿಂಗಳ ಪಗಾರ ಬರ್ತೈತಿ, ಏನಪ್ಪ ಮಾಸ್ತರ ನಮ್ಮದು ದೊಡ್ಡ ಪರಿಸ್ಥಿತಿ ಹೆಂಗೈತಿ. ಆದ್ರೆ ಮಾಸ್ತರ್ನ ಹರಿದ 12 ಚೈಟಿ ಹರಿದ 12 ಆಗಿದ್ರೆ ಅವ್ರಿಗೆ ಗೊತ್ತಾಗಿಲ್ಲಪ್ಪ. ಯಾವಾಗ PUC ಮುಗಿದ ತಕ್ಷಣ D.Ed ಮಾಡ್ತಿರ್ಬೇಕಾದ್ರೆ ಏನು ಖುಷಿ ಪಟ್ಟಿತ್ತಲ್ಲ, ಆ ಖುಷಿಯನ್ನ ಎಲ್ಲ ಹಾಳು ಮಾಡಿಬಿಟ್ರು. ಆ ಹೊಳ್ಯಾಗ ಹುಂಚನ್ ತೊಳಿದಾರಲ್ಲ, ಅಲ್ಲ ಹೊಳ್ಯಾಗ ಹುಂಚನ್ ತೊಳಿಯೋದು ತಪ್ಪಿದು. ಹೊಳ್ಯಾಗ ಸಣ್ಣ ಹುಡುಗರದು ಮುಕ್ಕಳಿ ತೊಳೆದ ಕಳಿಸಿಬಿಟ್ರೆ ಅವ್ರ ಹತ್ತ ಹೋಗ್ಲಿ, ಎಲ್ಲ ಸಮುದ್ರ ಸೇರ್ಕೊಲಿತ್ತ, ನಮಗೇನು ಹೋದೈತಂತ. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ನಂಗೆ ಮಾತಾಡ್ತೀನಿ ಅಂತಂದು. ಯಾಕಂದ್ರೆ ನಾ ಎಷ್ಟೋ ನೋಡಿದೆ, ಇದನ್ನೆಲ್ಲ ನೋಡಿದೆ, ನಾನು ಅನುಭವಿಸಿದೆ, ನನಗೆಲ್ಲ ಗೊತ್ತದ ಇದು. ನನಗೆ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಜ್ಞಾನ ಇರೋದ್ರಿಂದ ಹೇಳಾಗದೆ ನಾನು ಇದನ್ನು. ನಾವು ಕೇವಲ ಹೋರಾಟ ಮಾಡಕ್ಕೆ ಹೊಂಟಿದ್ದೀವಿ ಅಂತ ತಿಳ್ಕೊಂಡು ಚಲೋ ಚಲೋ ಟಿಪ್ ಟಾಪ್ ಡ್ರೆಸ್ ಅದು ಹಾಕೊಂಡು ಮಾಡ್ಕೊಂಡು ಆರಾಮಾಗಿ ಸ್ಲೀಪರ್ ಕೋಚ್ನಾಗ ಇದ ಮಾಡ್ಕೊಂಡು ಆರಾಮಾಗಿ ನಿದ್ದೆ ಹೊಡ್ಕೊಂಡು ಬೆಂಗಳೂರಿಗೆ ಬಂದು ಬೆಳಿಗ್ಗೆ ಫಸ್ಟ್ ಕ್ಲಾಸ್ ಕಾಫಿ ಟೀ ಕುಡ್ಕೊಂಡು ಒಂದು ಫಸ್ಟ್ ಕ್ಲಾಸ್ ಟಿಫಿನ್ ಮಾಡ್ಕೊಂಡು ನಡ್ರಪ್ಪ ಅಲ್ಲಿ ಹೋಗೋಣ ಅಂತ ಹೇಳಿ ಅಲ್ಲಿ ಹೋಗಿ ನಿಂತು ಬಿಡೋದು. ಯಾರು ಏನು ಮಾತಾಡ್ತಾರೆ ಮಾತಾಡ್ತಾರೋ, ನಾವು ಬಂದಿದ್ದು ಅಂತ ಹೇಳಿ ಅಲ್ಲಿ ವಿಡಿಯೋ ಮಾಡೋರು ಮಾಡ್ತಿರ್ತಾರೋ, ಜೈಕಾರ ಹಾಕ್ತಿರ್ತಾರೋ. ಅಲ್ಲಿ ಇದ್ದಿದ್ದ ಊಟ ಚಂದಾಗಿ ಫಸ್ಟ್ ಕ್ಲಾಸ್ ಊಟ ಮಾಡಿ ಮನೆಗೆ ಬರೋದಲ್ಲ, ಅಲ್ಲಿ ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ಬೆಲೆ ಕೊಡಬೇಕಾಗ್ತದೆ. ನಮಗೆ ಏನು ಬೇಕಾಗೈತಿ, ನಮಗೇನು 1 to 5 ಬೇಕಾಗಿದೆ, 6 to 8 ಬೇಕಾಗಿದೆ, ಹೈಸ್ಕೂಲ್ ಬೇಕಾಗಿದೆ, ಕನ್ನಡ ಬೇಕಾಗಿದೆ, ಹಿಂದಿ ಬೇಕಾಗಿದೆ, ಉರ್ದು ಬೇಕಾಗಿದೆ, ಇಂಗ್ಲೀಷ್ ಬೇಕಾಗಿದೆ, ಸಂಗೀತ ಟೀಚರ್ ಬೇಕಾಗಿದೆ, ಫಿಸಿಕಲ್ ಎಜುಕೇಷನ್ ಬೇಕಾಗಿದೆ, ಕಾಲೇಜ್ ಉಪನ್ಯಾಸಕರ ನೇಮಕಾತಿ ಬೇಕಾಗಿದೆ. ಎಷ್ಟರ ಮಟ್ಟಿಗೆ ನೇಮಕಾತಿ ಪ್ರಕ್ರಿಯೆ ನಡೀತದೆ, ಅವ್ರು ಏನು ಘೋಷಣೆ ಮಾಡ್ತಾರೋ ಮತ್ತು ನಾವು ಅವ್ರು ಯಾವ ರೀತಿಯಾಗಿ ಯಾವ್ಯಾವ ಬೇಡಿಕೆಗಳನ್ನ ಇಟ್ಟಿದ್ದೀವಿ ಅದನ್ನು ಅದರಲ್ಲಿ ಎಷ್ಟೆಷ್ಟು ಈಡೇರಿಸ್ತಾರ ಅನ್ನೋದನ್ನು ನೋಡ್ಕೊಳ್ಳೋದು. ಆಮೇಲೆ ಏನು ಮಾಡೋದು ಅಂದ್ರೆ 1 to 5 ಏನಾದರೂ 10,000ವರೆಗೆ ನೇಮಕಾತಿ ಆಗಬೇಕು ನನ್ನ ಪ್ರಕಾರ. ಹೆಚ್ಚಿಗೆ ಅವ್ರು ಮಾಡಂಗಿಲ್ಲ ರೀ, ಸುಮ್ಮನೆ ನಾವು ಒಣ ತವ್ರು ಚಲೋದು ಬೇಡ. ಮಾಡಲಿಲ್ಲ ಅಂದ್ರೆ ವಿಧಾನಸೌಧ ಹೋಗ್ರಿ, ಅಲ್ಲಿ ಹೋಗೋಣ್ರಿ, ಎಲ್ಲ ಡಿಪಾರ್ಟ್ಮೆಂಟ್ದವ್ರು ಎಲ್ಲ ಮಾಹಿತಿಯನ್ನು ಕೊಡೋಣ, ಪರ್ಮಿಷನ್ ತೊಗೊಳ್ಳೋಣ, ವಿಧಾನಸೌಧ ಮುಂದೆ ಹೋಗಿ ಟೇಕ ಕೊಟ್ಬಿಡೋಣ. ಏನಾಗೋದೈತೆ, ನಾವು ಕಳಿಸಿ ವಿಧಾನಸೌಧಕ್ಕೆ ಅವ್ರಿಗೆ, ಅವರಾಗೆ ಹೋಗಿದ್ದಲ್ಲ ಅಲ್ಲಿ, ನಾವು ಕಳಿಸಿದೇವು, ಓಟ್ ಮಾಡಿದಾಗ ಅವ್ರು ವಿಧಾನಸೌಧಕ್ಕೆ ಹೋಗಿದ್ದಾರೆ. ವಿಧಾನಸೌಧ ಕಟ್ಟಿದ್ದು ಕೆಂಗಲ್ ಹನುಮಂತರಾಯ, ಇವ್ರು ಯಾರು ಕಟ್ಟಿಲ್ಲ, ಇವರು ಸಾರಿ ಕೆಂಪೇಗೌಡರು, ಇವ್ರು ಯಾರು ಕಟ್ಟಿಲ್ಲ. ನಾವು ಓಟ್ ಮಾಡಿದಾಗ ಇವ್ರು ಹೋಗಿದಾರಲ್ಲಿ, ಸೊ ನಮಗೂ ಹೋಗೋ ಅಧಿಕಾರ ಐತಲ್ಲ. D.Ed call for ಆಗಬೇಕು, ಇದನ್ನೆಲ್ಲರೂ ತಲೆ ಇಟ್ಕೊಡ್ರಿ. ಒಂದು ಅದೇನಂತಾರಲ್ಲ ಅದು, ಒಂದು ಕಾಯಿ ಕೂಯ್ತಂದ್ರೆ ಎಲ್ಲ ಕಾಯಿ ಕಾವು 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 ಅಂತ. ದಯವಿಟ್ಟು ಅದು ಮಾಡಬೇಡಿ, ದಯವಿಟ್ಟು ಅದು ಮಾಡಬೇಡಿ. ನಿಮ್ಗೆ ಏನು ಬೇಡಿಕೆ ಐತಲ್ಲ ಅದನ್ನು ಕರೆಕ್ಟಾಗಿ ಇಟ್ಕೊಡ್ರಿ, ಅದಕ್ಕಾಗಿ ಹೋರಾಟ ಮಾಡಿರಿ, ಎಲ್ಲರಿಗೂ ನ್ಯಾಯ ಸಿಗಬೇಕು. ಮತ್ತೊಂದು ವಿಷಯ ಇಷ್ಟಲ್ಲ, 1 to 5 call form ಆಗಬೇಕು, 6 to 8 call form ಆಗಬೇಕು. ಇವೆಲ್ಲ ನೇಮಕಾತಿ ಆಗ್ಬೇಕಂದ್ರೆ ಅತಿಥಿ ಶಿಕ್ಷಕರು ಆದಷ್ಟು ಬೇಗನೆ ಒಂದು ನಿರ್ಧಾರ ತೊಗೊಳ್ರಿ. ನಾನು 1000 ಸಲ ಹೇಳಿದ್ದೀನಿ, ನಿರ್ಧಾರ ತೊಗೊಳ್ರಿ, ನಿರ್ಧಾರ ತೊಗೊಳ್ರಿ, ನಿರ್ಧಾರ ತೊಗೊಳ್ರಿ. ಜೈ ಹಿಂದ್.